ಫನ್ನಿ ಕಮೆಂಟ್ಸ್ನ ನೋಡಲು ಬಂದವರಿಗೆ ನಮಸ್ಕಾರಗಳು. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಏನ್ರಿ ಅಂಬಾರಿ ಅವ್ರೆ?
ಅಂಬಾನಿ ಅಲ್ಲ, ಅಂಬಾರಿ.
ಅಂಬಾರಿನ ನೀನ ಹಾ ನೀನ ನಿನ್ ಬೈಕ್ ಬರೆಯೋದಾಗ್ಲಿ, ನಿನ್ನ ಸಿದಿಗ್ ಸಿಂಗಾರ ಆಗ್ಲಿ. ಅರವತ್ತೆರಡು ರೂಪಾಯಿ ಇತ್ತು ನಾಲ್ಕು ಜಿ ಬಿ ಡಾಟಾ, ಎಪ್ಪತ್ತು ರೂಪಾಯಿ ಮಾಡಿದಲ್ಲ ನಿನ್ನ ಸನ್ಯಾಸಿ ಮಕದವನ. ಯಾವನ ಆಗಿರ್ ನೀನ್ ನಿನ್ ಬಿದ್ದ ಬಾಯಾಗ ಊರ್ ಮಂದಿ ರಾಡಿ.
ಅಕ್ಕನ ಮನದಾಳ ಮಾತು.
ಚೆನ್ನಾಗಿದೆ ಚೆನ್ನಾಗಿದೆ. ಆಮೇಲೆ ಆಮೇಲೆ ಆಮೇಲೆ.
ಪರ್ಕೆ ಎತ್ಕೊಂಬಂದು ದೆವ್ವನ ಬಿಡಿಸ್ಬಿಡ್ತೀನಿ ನೋಡ್ರಪ್ಪ ರಪ್ಪ ರಪ್ಪ ಹೊಡ್ದು. ಹನ್ನೆರಡು ಬೇಕಾಗಿಲ್ಲ, ನನ್ ದುಡ್ಡು ನನಗೆ ವಾಪೀಸ್ ಹಾಕ. ನೀನ್ ಅರವತ್ತೆರಡು ರೂಪಾಯಿನ ತಗ. ಯಾಕ ಎದಕ್ ಕೊಡ್ಬೇಕು ನಿನಗ? ನಾವು ಕಷ್ಟಪಟ್ಟು ದುಡಿಯೋದ ಆರಾಮ ತಿನ್ಬೇಕು ಅನ್ಕಂಡು ಏನ ಸಾಲ ಎಲ್ಲ ತೀರ್ಸಿವಿ, ಮಗನ್ ಮದ್ವಿ ಮಾಡಿವಿ, ಬೋಕಿನ ಬಾರ್ಲಿ ಬಿದ್ದೈತಿ. ನಿನ್ನು ಉಸುರು ಉರ್ಜ್ಲಿ ಎಂತೆಂದಕ್ಕೋ ಸಾವು ಬರ್ತೈತಿ. ಕೊರೋನಾ ಬಂದಾಗ ಎಳ್ಳು ಸಿಡ್ದಂಗ್ ಚಟ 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 ಸಿಡ್ದೋದು, ನೀನ್ ಸಿಡಿಯವಲ್ಲೆಲ್ಲ.
ನೀನೇ ಕಳ್ಳ ಅಂದರೆ ಡ್ರೈವರ್ ನಿನಗಿಂತ ದೊಡ್ಡ ಕಳ್ಳ.
ಜೈ
ನರೇಂದ್ರ ಮೋದಿ ಅಲ್ಲ, ನರೇಂದ್ರ ಬಾಹುಬಲಿ.
ಜೈ ಹನುಮಾನ್, ಜೈ ಹನುಮಾನ್, ಜೈ ಜೈ. ಬಂದ್ ಮಾಡಿ ಬಸ್ ಬಂದ್ರ.
ಈ ಮಂಜನ ಡ್ರೈವರು ಕಾಣಿಸ್ತಾ ಇದ್ದಾನೆ, ಅವನಿಗೆ ಹೇಳು ಕಾಣಿಸ್ಬೇಡ ಅಂತ.
You are correct.
ಇದು ಇವತ್ತಿನ ವಿಡಿಯೋ ಆಗಿತ್ತು. ಸೊ ಫ್ರೆಂಡ್ಸ್, ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ.